ಶಕ್ತಿ ಅಡಗಿದೆಯೋ ನಿನ್ನ ಹೆಸರಲ್ಲಿ, ಏನು ಮಹಿಮೆ ತುಂಬಿದೆಯೋ.
ಶಬರಿಮಲೆ ಯಾತ್ರೆಗೆ ಅಂದರೆ ಮಾಲ ಧಾರಣೆಯನ್ನು ಅಂದರೆ ವ್ರತವನ್ನು ಆಚರಣೆ ಮಾಡಿದಾಗ ನಾವು ಯಾವ ಬಣ್ಣದ ಬಟ್ಟೆನ ತೊಡಬೇಕು ಅನ್ನೋದು ಎಲ್ಲರ ಭಕ್ತರ ಮನದಲ್ಲಿ ಒಂದು ಸಂದೇಹ ಇದೆ. ಯಾಕೆಂದರೆ ಶಬರಿಮಲೆ ಯಾತ್ರೆ ಮಾಡುವಂಥ ಭಕ್ತರು ಕಪ್ಪು, ನೀಲಿ, ಹಳದಿ, ಕಾವಿ, ಆಮೇಲೆ ಹಸಿರು, ಕೆಂಪು ಇಂತಹ ಬಟ್ಟೆಗಳನ್ನು ತೊಟ್ಟು ಹೋಗೋದನ್ನು ನಾವು ನೋಡಿದ್ದೇವೆ. ಸೊ ಇದರಲ್ಲಿ ಯಾವ ಬಣ್ಣ ನಾವು ತೊಡಬೇಕು, ಇದರಲ್ಲಿ ಯಾವುದು ಬಣ್ಣ ಭಗವಂತನಿಗೆ ಶ್ರೇಷ್ಠ? ಸೊ ಹಿಂದಿನ ಕಾಲದಲ್ಲಿ ಯಾವ ರೀತಿಯ ಬಣ್ಣನ ತೊಟ್ಟು ಶಬರಿಮಲೆ ಯಾತ್ರೆ ಮಾಡ್ತಿದ್ರು, ಅದಾದ ನಂತರ ಆ ಬಣ್ಣಗಳು ಮಾರಿ ಬೇರೆ ಯಾವ ಬಣ್ಣಕ್ಕೆ ಬಂತು, ಮತ್ತು ಈಗ ಹೆಚ್ಚಾಗಿ ಭಕ್ತರು ಯಾವ ಬಣ್ಣವನ್ನು ತೊಡ್ತಿದ್ದಾರೆ? ಸೊ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಒಳಗೊಂಡ ಈ ವಿಡಿಯೋ ಸ್ವಾಮಿ. ದಯವಿಟ್ಟು ಭಕ್ತರು ಯಾವುದೇ ಕಾರಣಕ್ಕೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಅದೇ ರೀತಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಸ್ವಾಮಿ. ಸ್ವಾಮಿ ಶರಣಂ. ಯಾಕಂದರೆ ನಾವು ಕೊಡುವಂಥ ವಿಷಯ, ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೆ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಸೊ ಆದ ಕಾರಣ ಹೇಳ್ತಾ ಇದ್ದೀವಿ, ಇನ್ನೇನು ಉದ್ದೇಶ ಇಲ್ಲ ಸ್ವಾಮಿ. ಸ್ವಾಮಿ ಶರಣಂ.
ಶರಣಂ ಶರಣಂ ಹರಿಹರ ಸೂನು ಶರಣಂ ಶಬರೀಶ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಭಕ್ತರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ. ನಮ್ಮ ಹಿಂದೂ ಧರ್ಮದಲ್ಲಿನ ಪರಿಕಲ್ಪನೆ ಮತ್ತು ನಿಯಮಗಳು ಸ್ಥಳದಿಂದ ಸ್ಥಳಕ್ಕೆ ಬದಲಾವಣೆ ಆಗ್ತಿರೋದು ನಮಗೆಲ್ಲರಿಗೂ ಗೊತ್ತು. ಸೊ ಭಗವದ್ಗೀತೆಯು ನಮ್ಮ ಹಿಂದೂ ಧರ್ಮದ ಪವಿತ್ರವಾದ ಗ್ರಂಥ. ಈ ಭಗವದ್ಗೀತೆಯನ್ನು ನೀಡಿದಂತಹ ಕೃಷ್ಣನನ್ನು ಫಾಲೋ ಮಾಡ್ತಾ ಇದ್ದೀವಿ, ಆದರೆ ಆ ಪವಿತ್ರವಾದ ಗ್ರಂಥವನ್ನು ನಾವು ಫಾಲೋ ಮಾಡ್ತಾ ಇಲ್ಲ. ಅದೇ ರೀತಿ ಶಬರಿಮಲೆಯಲ್ಲಿ ಶ್ರೀ ಸ್ವಾಮಿ ನಮ್ಮ ಪ್ರಾಣಕ್ಕಿಂತ ಪ್ರಾಣ ಅಂದರೆ ಹೆಚ್ಚಾಗಿ ಪ್ರೀತಿ ಮಾಡುವ ಭಗವಂತನನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ, ಆದರೆ ಅವರ ತತ್ವವನ್ನು ನಾವು ಫಾಲೋ ಮಾಡ್ತಾ ಇಲ್ಲ. ಸೊ ನಾವು ಈ ರೀತಿ ತತ್ವಗಳನ್ನ ಫಾಲೋ ಮಾಡದೇ ಇದ್ದರೆ ಖಂಡಿತ ನಾವು ಭಗವಂತನಲ್ಲಿ ಸೇರಲು ಸಾಧ್ಯವಿಲ್ಲ. ಹೇಗೆಂದರೆ ಭಗವಂತ ಹೇಳಿರೋ ಪ್ರಕಾರ ಒಂದು ಮಂಡಲ ಕಾಲ ವ್ರತವಿದ್ದು ಶಬರಿಮಲೆ ಯಾತ್ರೆ ಮಾಡಬೇಕು ಅಂತ ಭಗವಂತ ಹೇಳಿರುವಾಗ ನಾವು ವ್ರತವಿಲ್ಲದೆ ಶಬರಿಮಲೆ ಹೋಗೋದು ದೊಡ್ಡ ತಪ್ಪು. ಯಾಕಂದರೆ ಈ ಶಬರಿಮಲೆಗೆ ಹೋಗುವ ಸಂಪ್ರದಾಯ ಬಂದು ಈ ಯಾವುದೇ ರೀತಿ ಬೇರೆ ದೇವಸ್ಥಾನಗಳಲ್ಲಿ ಇಷ್ಟೊಂದು ಆ ಒಂದು ಏನು ಹೇಳ್ತಾರೆ ನಿಯಮಗಳಿಲ್ಲ. ಶಬರಿಮಲೆನೇ ಬೇರೆ ದೇವಸ್ಥಾನಕ್ಕೆ ಹೋಲಿಸ್ಕೊಂಡ್ರೆ ಶಬರಿಮಲೆನೇ ಡಿಫ್ರೆಂಟು. ಸೊ ಇಲ್ಲಿ ಇರುವಂತಹ ಒಂದು ಆಚಾರ ನಿಯಮಗಳು ಬೇರೆ ದೇವಸ್ಥಾನಕ್ಕೆ ಇರೋದಿಲ್ಲ. ಸೊ ಆದ್ದರಿಂದ ಭಕ್ತಾದಿಗಳು ದಯವಿಟ್ಟು ಒಂದು ಮಂಡಲ ಕಾಲ ವ್ರತ ಮಾಡಿ ಶಬರಿಮಲೆ ಯಾತ್ರೆ ಮಾಡಬೇಕಂತೇಳಿ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಬೆಟ್ಟ ಹತ್ತಿ ಬಾವಣಿ ಮಾಲೆ ತೊಟ್ಟು.
ಸೊ ಇವತ್ತು ನಾವು ಈ ಶಬರಿಮಲೆ ಯಾತ್ರೆಗೆ ಬೇಕಾದಂತಹ ಯೂನಿಫಾರ್ಮ್, ಡ್ರೆಸ್ ಕೋಡ್, ಸೊ ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ ಸ್ವಾಮಿ. ಸ್ವಾಮಿ ಶರಣಂ.
ಕಾರ್ತಿಕ ತಿಂಗಳಲ್ಲಿ ಮಾಲೆ ಇಟ್ಟು.
ಸ್ವಾಮಿ ಶರಣಂ. ನಾವು ಏನು ಮಾಡ್ತಿದ್ವಿ ಅಂದರೆ, 1 ವರ್ಷ 2 ವರ್ಷ ಶಬರಿಮಲೆ ಯಾತ್ರೆ ಮಾಡಿದ್ಮೇಲೆ ನಮಗೆಲ್ಲ ಗೊತ್ತು, ನಾವೇ ಗುರುಸ್ವಾಮಿಗಳು ಅಂಥೇಳಿ ನಾವು ಏನು ಮಾಡ್ತಾಯಿದ್ದೀವಿ, ಒಂದು ತಂಡವನ್ನು ಕಟ್ಕೊಂಡು ಶಬರಿಮಲೆ ಯಾತ್ರೆ ಮಾಡ್ತಾಯಿದ್ದೀವಿ. ಸೊ ಇದರಿಂದ ಏನಾಗುತ್ತೆ ಅಂದರೆ, ಭಗವಂತನ ತತ್ವ ನಾವು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಇದರಿಂದ ಏನಾಗ್ತಿದೆ, ಭಕ್ತರೆಲ್ಲ ಏನು ಮಾಡ್ತಿದ್ದಾರೆ ಅಂದರೆ ಆನ್ಲೈನ್ ಮೊರೆ ಹೋಗ್ತಿದ್ದಾರೆ. ಹೇಗೆ ಯೂಟ್ಯೂಬು, ಫೇಸ್ಬುಕ್ಕು, ವಾಟ್ಸಪ್ಪು, ಆಮೇಲೆ ಟ್ವಿಟ್ಟರು, ಇನ್ಸ್ಟಾಗ್ರಾಮ್, ಈ ರೀತಿ ಮೊರೆ ಹೋಗ್ತಿದ್ದಾರೆ. ಇಲ್ಲಿ ಬರುವಂತಹ ಮಾಹಿತಿಗಳನ್ನು ಅವರು ಪಡ್ಕೋತಾ ಇದ್ದಾರೆ. ಸ್ವಾಮಿ, ನಾವು ಹೇಳ್ತಾ ಇರೋದೇನಂತ ಗೊತ್ತಾ? ಸೊ ಈ ಮಾಹಿತಿ ನೀಡೋರು ನಾವು ನಿಮಗೆ ಗುರುಸ್ವಾಮಿ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಯಾರು ನಿಮಗೆ ಮಾರ್ಗದರ್ಶನ ನೀಡಿರ್ತಾರೋ, ಅಂದರೆ ಯಾರು ನಿಮಗೆ ಮೊದಲ ಬಾರಿ ಅಯ್ಯಪ್ಪರನ್ನು ತೋರಿಸಿರ್ತಾರೋ ಅವರೇ ನಿಮಗೆ ಈ ಜನ್ಮಕ್ಕೆ ಗುರುಸ್ವಾಮಿ. ಇದನ್ನು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋಂಗಿಲ್ಲ ಸ್ವಾಮಿ. ನಿಮಗೆ ಮೊದಲು ಯಾರು ಅಯ್ಯಪ್ಪ ಸ್ವಾಮಿನ ತೋರಿಸುತ್ತಾರೋ ಅವರೇ ಈ ಜನ್ಮಕ್ಕೆ ನಿಮ್ಮ ಗುರು ಸ್ವಾಮಿಗಳು. ಸೊ ಅವರನ್ನು ಯಾವುದೇ ಕಾರಣಕ್ಕೂ ನೀವು ನಿಂದನೆ ಮಾಡೋಂಗಿಲ್ಲ. ಸೊ ಅವರಿಗೆ ಎಲ್ಲರಿಗಿಂತಲೂ ಹೆಚ್ಚಾಗಿ ಗೌರವವನ್ನು ನೀವು ನೀಡಬೇಕು ಸ್ವಾಮಿ. ಯಾಕಂದರೆ ಅವರಿಲ್ಲ ಅಂದರೆ ನಿಮ್ಗೆ ಅಯ್ಯಪ್ಪ ಸ್ವಾಮಿ ಬಗ್ಗೆ ಗೊತ್ತಾಗ್ತಾ ಇರಲಿಲ್ಲ ಸ್ವಾಮಿ. ಅದರಿಂದ ನಿಮ್ಮಲ್ಲಿ ಒಂದು ಪ್ರಾರ್ಥನೆ ಅಂದರೆ, ದಯವಿಟ್ಟು ನೀವು ಶಬರಿಮಲೆಗೆ ಮಾಲೆ ಧರಿಸ್ಬೇಕಂದ್ರೆ ಅವ್ರ ಹತ್ರ ಹೋಗಿ ನೀವು ಪರ್ಮಿಷನ್ ತಗೊಳ್ಳೇಬೇಕು ಸ್ವಾಮಿ, ಅಪ್ಪಣೆ ತಗೊಳ್ಳೇಬೇಕು. ಅದೇ ರೀತಿ ಶಬರಿಮಲೆ ಯಾತ್ರೆ ಮಾಡುವಾಗಲೂ ಅವ್ರ ಹತ್ರ ಅಪ್ಪಣೆ ತಗೊಳ್ಬೇಕು. ಶಬರಿಮಲೆ ಯಾತ್ರೆ ಮುಗಿಸಿ ಬಂದ ಮೇಲೆ ಕೂಡ ಅವರಿಗೆ ವಿಷಯವನ್ನು ತಿಳಿಸಬೇಕು. ಸೊ ಇದನ್ನು ನೀವು ಮಾಡ್ಕೊಂಡು ಹೋದರೆ ಖಂಡಿತ ಭಗವಂತ ಮೆಚ್ತಾನೆ ಸ್ವಾಮಿ, ನಿಜವಾಗ್ಲೂ ಮೆಚ್ತಾನೆ ಅಯ್ಯಪ್ಪ. ನೋಡಿ, ಆವಾಗ ನಿಮ್ಮ ಒಂದು ಜೀವನದ ದಾರಿ ಎಷ್ಟು ಮಟ್ಟಿಗೆ ಬದಲಾವಣೆ ಆಗುತ್ತೆ ಅಂತೇಳಿ. ಯಾಕಂದರೆ ಇದೆಲ್ಲ ಬೇಸಿಕ್ ಥಿಂಗ್ಸ್ ಸ್ವಾಮಿ, ಬೇಸಿಕ್ ಥಿಂಗ್ಸ್. ಇದನ್ನೇ ನಾವು ಸರಿಪಡಿಸ್ಕೊಂಡಿಲ್ಲ ಅಂದರೆ ಇನ್ನು ಮುಂದಿನದೆಲ್ಲ ಬೆಟ್ಟದಷ್ಟಿದೆ, ಅದನ್ನು ನಾವು ಹೇಗೆ ಸರಿಪಡಿಸ್ಕೊಳ್ತೀವಿ ಸ್ವಾಮಿ ಅನ್ನೋದನ್ನು ಯೋಚನೆ ಮಾಡಬೇಕು ಅಯ್ಯಪ್ಪ ಭಕ್ತರು. ಸ್ವಾಮಿ ಶರಣು.
ಮುಳ್ಳು ಕಲ್ಲು ಹೂವಾಯಿತು, ಭಕ್ತರಿಟ್ಟ ಹೆಜ್ಜೆ ಹೆಜ್ಜೆ ನಿನ್ನ.
ಸೊ ಹಿಂದಿನ ಕಾಲದಲ್ಲಿ ಶಬರಿಮಲೆ ಯಾತ್ರೆ ಅಂದರೆ, ಇದು ಶಬರಿಮಲೆ ಯಾತ್ರೆ ಅನ್ನೋದು ಈಗಿನದಲ್ಲ ಸ್ವಾಮಿ, ಸುಮಾರು 5,000 ವರ್ಷ ಹಿಂದಿನಿಂದ ಯಾತ್ರೆ ಆಗ್ತಾ ಇದೆ. ಸೊ ನಮ್ಮ ಹತ್ರ ಅದು ಸರಿಯಾಗಿ ಮಾಹಿತಿ ಇಲ್ಲ, ನಮ್ಮ ಹತ್ರ ದಾಖಲೆಗಳಿಲ್ಲ. ಸೊ ಇನ್ನೊಂದು ವಿಚಾರ ಅಂದರೆ, ಏನು ಹೇಳ್ತಾರೆ ದೊಡ್ಡ ಹಿರಿಯರೆಲ್ಲ ಏನಂತಾರೆ ಅಂದರೆ, ತ್ರೇತಾಯುಗದಿಂದ ಶಬರಿಮಲೆ ಯಾತ್ರೆ ಮಾಡ್ತಿದ್ದಾರೆ ಅಂತ ಗುರುಗಳು ಹೇಳ್ತಾರೆ, ದೊಡ್ಡ ದೊಡ್ಡ ಗುರುಗಳೆಲ್ಲ ಹೇಳ್ತಾರೆ. ಅದರದ್ದು ನಮ್ಮ ಹತ್ರ ದಾಖಲೆ ಇಲ್ಲ ಸ್ವಾಮಿ. ಸೊ ಅದ್ರ ಬಗ್ಗೆ ನಾವು ಇವಾಗ ಹೇಳೋದಕ್ಕೆ ಆಗಲ್ಲ, ಅದ್ರ ಬಗ್ಗೆ ಸರಿಯಾಗಿ ಸ್ಪಷ್ಟವಾಗಿ ವಿವರಣೆ ಕೊಡೋಕ್ಕಾಗೋದಿಲ್ಲ. ಸೊ ಇವಾಗ ನಮಗೆ ಗೊತ್ತಿರುವಂಥ ವಿಷಯ, ದಾಖಲೆಗಳು ಇರುವಂಥ ವಿಷಯವನ್ನು ನಾವು ಮಾತಾಡೋಣ ಸ್ವಾಮಿ. ಸ್ವಾಮಿ ಶರಣಂ. ಸೊ ಏನಾಗ್ತಿದೆ, ಹಿಂದಿನ ಕಾಲದಲ್ಲಿ ಶಬರಿಮಲೆ ಯಾತ್ರೆ ಮಾಡುವಾಗ ಭಕ್ತರು ಬಿಳಿಯ ಬಣ್ಣವನ್ನು ತೊಟ್ಟು ಯಾತ್ರೆ ಮಾಡ್ತಿದ್ರು, ಈ ಬಿಳಿ ವಸ್ತ್ರವನ್ನು ತೊಟ್ಟು ಯಾತ್ರೆ ಮಾಡ್ತಿದ್ರು. ಕಾಲಾನಂತರ ಏನು ಮಾಡಿದ್ರು, ಆ ಬಿಳಿಯಿಂದ ಕಪ್ಪುಗೆ, ನೀಲಿ ವಸ್ತ್ರಕ್ಕೆ ಮತ್ತು ಕಾವಿ ವಸ್ತ್ರಕ್ಕೆ ಬದಲಾವಣೆ ಆಯಿತು. ಸೊ ತದಾದ ನಂತರ ಇನ್ನೂ ಸ್ವಲ್ಪ ಸ್ವಾಮಿಗಳನ್ನ ನೀವು ನೋಡಿರ್ಬೋದು, ಇವಾಗ ಕೂಡ ರೀಸೆಂಟಾಗಿ ನೋಡಿರ್ಬೋದು, ಇವಾಗ ಯಾತ್ರೆ ಮಾಡೋರು ಭಕ್ತರನ್ನ ನೋಡಿರ್ತೀರಾ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಹಳದಿ ಬಣ್ಣ ತೊಡ್ಕೊಂಡು ಬರ್ತಾರೆ, ಹಸಿರು ಬಣ್ಣ ತೊಡ್ಕೊಂಡು ಬರ್ತಾರೆ, ಕೆಂಪು ಬಣ್ಣ ತೊಡ್ಕೊಂಡು ಬರ್ತಾರೆ. ಸೊ ಇದ್ರ ಏನಪ್ಪ ಇದರ ವಿಷಯ ಅಂತ ಕೇಳಿದ್ರೆ, ಅಯ್ಯಪ್ಪ ಸ್ವಾಮಿ ಶರಣಂ, ತಮಿಳ್ನಾಡಲ್ಲಿ ಹೆಚ್ಚಾಗಿ ಈ ಆಚರಣೆ ಮಾಡ್ತಾರೆ ಸ್ವಾಮಿ. ಯಾಕಂದರೆ ಅವರು ಹೆಚ್ಚಾಗಿ ಆಚರಣೆ ಮಾಡೋದು, ಹೆಚ್ಚಾಗಿ ಫಾಲೋ ಮಾಡೋದು ಅಂದರೆ ಸಿದ್ಧರ ಒಂದು ಏನು ನಿಯಮಗಳಿದೆಯೋ ಅದನ್ನು ಫಾಲೋ ಮಾಡ್ತಾರೆ. ಸೊ ಸಿದ್ಧರುಗಳು ಗೊತ್ತಲ್ಲ ನಿಮಗೆ, ಅವರ ಏನು ನಿಯಮಗಳಿದೆಯೋ ಅದನ್ನು ಹೆಚ್ಚಾಗಿ ಅವರು ಫಾಲೋ ಮಾಡ್ತಾರೆ. ಅವರ ರೀತಿಯಲ್ಲಿ ಏನಂದರೆ, ಈ ಗುರುಕುಲದಲ್ಲಿ ಶಿಷ್ಯರನ್ನು ಸೇರಿಸುವಾಗ ಅವನು ಯಾವ ರೀತಿ ಎಷ್ಟು ಮಟ್ಟಿಗೆ ಬೆಳೆದಿದ್ದಾನೆ ಅನ್ನೋ ಕಾರಣಕ್ಕಾಗಿ ಮೊದಲನೇ ವರ್ಷಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ ಕಪ್ಪು ವಸ್ತ್ರನ ಕೊಡ್ತಾರೆ. ಎರಡನೇ ವರ್ಷಕ್ಕೆ ಅವ್ರಿಗೇನು ಮಾಡ್ತಾರೆ ಅಂದರೆ ನೀಲಿ ವಸ್ತ್ರವನ್ನು ಕೊಡ್ತಾರೆ. ಸೊ ಮೂರನೇ ವರ್ಷಕ್ಕೆ ಅವ್ರಿಗೇನು ಮಾಡ್ತಾರೆ ಅಂತ ಈ ರೀತಿ ಹಸಿರು ಬಣ್ಣ ಕೊಡ್ತಾರೆ. ಈ ರೀತಿ ಒಂದು ಬದಲಾವಣೆ ಆಗ್ತಾ ಇರುತ್ತೆ. ಸೊ ಕೊನೆಗೆ 7 ಬಣ್ಣಗಳು ಬಟ್ಟೆಗಳು ಬದಲಾವಣೆ ಆಗುತ್ತೆ.
கருப்பு வேட்டி கட்டி சந்தன பொட்டும் வைத்து.
ಸೊ ನಿಮ್ಗೆ ನೀವು ನೋಡಿರ್ತೀರ ಸ್ವಾಮಿ, ನೀವು ಯಾವುದೋ ವಿಡಿಯೋಗಳು ನೋಡಿರ್ತೀರಾ, ಎಲ್ಲ ಗುರುಸ್ವಾಮಿಗಳು ಹೇಳಿರ್ತಾರೆ. ಸೊ ಮೊದಲನೇ ವರ್ಷ ಮಾಲೆ ಧರಿಸಿದವರು ಏನು ಮಾಡ್ಬೇಕಂದ್ರೆ ಕಪ್ಪು ಬಣ್ಣ ಧರಿಸಬೇಕು, ಎರಡನೇ ವರ್ಷ ಮಾಲೆ ಧರಿಸಿದವರು ನೀಲಿ ಬಣ್ಣ ಧರಿಸಿರಬೇಕು, ಮೂರನೇ ವರ್ಷ ಮಾಲೆ ಧರಿಸಿರುವವರು ಕಾವಿ ಬಣ್ಣ ಧರಿಸಿರ್ಬೇಕು ಅಂತ ನೋಡಿರ್ತೀರ ನೀವು. ಸೊ ಇನ್ನೂ ಸ್ವಲ್ಪ ಕಡೆ ಏನು ಮಾಡ್ತಾರೆ ಅಂದರೆ ಮೊದಲ 3 ವರ್ಷ ಕಪ್ಪು ಬಣ್ಣ, ಅದ ನಂತರ ನೀಲಿ ಬಣ್ಣ, ಅದ ನಂತರ ಮತ್ತೊಂದು ಬಣ್ಣ, ಈ ರೀತಿ ಹೇಳ್ತಾರೆ. ಸೊ ಇದು ಯಾಕಂದರೆ ನೀವು ಲೆಕ್ಕ ಹಾಕಿ ಬೇಕಾದ್ರೆ 3 ವರ್ಷಕ್ಕೆ ಒಂದು ಬಣ್ಣ ಅಂದರೆ ಸೊ ಆರು ಅಂದರೆ ಏನು ಹೇಳ್ತಾರೆ, ಆರನೇ ಸತಿಗೆ ಅಂದರೆ 18ನೇ ವರ್ಷಕ್ಕೆ ಅವರ ಬಣ್ಣ ಬದಲಾವಣೆ ಆಗಿರುತ್ತೆ. ಅರ್ಥ ಇದೆ ಸ್ವಾಮಿ? ಕ್ಯಾಲ್ಕುಲೇಷನ್ ಮಾಡಿ ಅಯ್ಯಪ್ಪ ಸ್ವಾಮಿ ಶರಣಂ. 3 6 18 ಅಂದರೆ 6 ಬಣ್ಣಗಳು ಆಗುತ್ತೆ. ಅದರಲ್ಲಿ ಯಾವ ಬಣ್ಣ ಅಂತ ಹೇಳ್ಬಿಡ್ತೀನಿ ನಾನು ನಿಮಗೆ. ಸ್ವಾಮಿ ಶರಣಮಯ್ಯಪ್ಪ. ಕಪ್ಪು, ನೀಲಿ, ಹಸಿರು, ಕೆಂಪು, ಹಳದಿ, ಕಾವಿ. ಸೊ ಈ 6, 3 6 18. ಕೊನೆಯದಾಗಿ ಅವರಿಗೆ ಬಿಳಿ ಬಣ್ಣ. ಸೊ ಈ ಬಿಳಿ ಬಣ್ಣ ಅನ್ನೋದು ಎಲ್ಲವನ್ನೂ ಅವರು ಅರಿತವರು, ತಿಳಿದವರು ಅನ್ನೋದು ತೋರಿಸುತ್ತೆ. ಒಂದು ಉನ್ನತ ಸ್ಥಾನಕ್ಕೆ ಅವರು ಸೇರಿದ್ದಾರೆ, ಉನ್ನತ ಸ್ಥಾನವನ್ನು ಪಡ್ಕೊಂಡಿದ್ದಾರೆ, ಎಲ್ಲವನ್ನು ತಿಳ್ಕೊಂಡಿದ್ದಾರೆ ಅಂತ ಅನ್ನೋದನ್ನು ತೋರಿಸುತ್ತೆ. ಈ ಬಣ್ಣಗಳ ಒಂದು ತಾತ್ಪರ್ಯ ಏನಂದರೆ, ಯಾರು ಒಂದು ಮಂಡಲ ಕಾಲ ವ್ರತವಿದ್ದು ಶಬರಿಮಲೆ ಯಾತ್ರೆ ಮಾಡಿ ಸತತವಾಗಿ 18 ವರ್ಷಗಳ ಯಾತ್ರೆ ಮಾಡ್ತಾರೋ ಅವರು ಕತ್ತಲೆಂಬ ಅಜ್ಞಾನದಿಂದ ಬೆಳಕೆಂಬ ಜ್ಞಾನದ ಕಡೆಗೆ ಹೋಗ್ತಾರೆ, ಆ ಜ್ಞಾನವನ್ನು ಪಡ್ಕೊಂಡಿರ್ತಾರೆ ಅನ್ನೋದನ್ನು ಈ 18 ಮೆಟ್ಲು ಕೂಡ ತಿಳಿಸ್ಕೊಡುತ್ತೆ. ಅದೇ ರೀತಿ ಬಣ್ಣಗಳು ಕೂಡ ತಿಳಿಸ್ಕೊಡುತ್ತೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ಇದು ಯಾಕೆ ಬದಲಾವಣೆ ಆಯಿತು, ಈ ಕಾಲಾನಂತರ ಯಾಕೆ ಬದಲಾವಣೆ ಆಯಿತು, ಮೊದಲು ಬಿಳಿ ಇತ್ತು, ಅದಾದ ನಂತರ ಈ ಬಣ್ಣಗಳೆಲ್ಲ ಬದಲಾವಣೆ ಆಯಿತು ಅಂತ ಕೇಳೋದು ಹೋದರೆ, ಇದ್ರ ಬಗ್ಗೆ ಮಾಹಿತಿನ ಕಲೆ ಹಾಕಿದಾಗ ಗುರುಸ್ವಾಮಿಗಳು ಏನು ಹೇಳಿದಾರೆ ಅಂದರೆ, ಆಗಿನ ಕಾಲದಲ್ಲಿ ಎಲ್ಲ ಭಕ್ತರು ಬಿಳಿ ಬಣ್ಣ ತೊಟ್ಟು ಬರ್ತಿದ್ದಾಗ ಶಬರಿಮಲೆಯಲ್ಲಿ ಇಲ್ಲಿ ಮೇಲ್ಶಾಂತಿಗಳು ಮತ್ತು ತಂತ್ರಿಗಳೆಲ್ಲ ಬಿಳಿ ವಸ್ತ್ರವನ್ನು ಧರಿಸಿರುವಾಗ ಪೂಜಾರಿಗಳು ಯಾರು, ಭಕ್ತರು ಯಾರು ಯಾರು ಅಂತ ಅಲ್ಲಿ ಕಂಡುಹಿಡಿಯೋಕ್ಕೆ ಕಷ್ಟ ಆಗ್ತಿತ್ತಂತೆ. ಸೊ ಇದು ಕೂಡ ಅವ್ರು ಹೇಳಿದ್ದಾರೆ ಸ್ವಾಮಿ, ಇದು ಕೂಡ ಮಾಹಿತಿ ಕೊಟ್ಟಿದ್ದೇನೆ ಅಯ್ಯಪ್ಪ. ಅದೇ ರೀತಿ ಇನ್ನೊಂದು ಕೂಡ ಮಾಹಿತಿ ಇದೆ. ಹಿಂದಿನ ಕಾಲದಲ್ಲಿ ಶಬರಿಮಲೆ ಯಾತ್ರೆಗೆ ಒಂದೇ ದಾರಿ ಇತ್ತು, ಅದು ಎರಿಮೆಲೆ ಮೂಲಕ ದೊಡ್ಡಪಾದ ದಾರಿ. ಸೊ ಈ ದಾರಿಯಲ್ಲಿ ಬಿಳಿ ಬಣ್ಣ ಧರಿಸಿ ಗುಂಪು ಗುಂಪಾಗಿ ಹೋದರೆ ಆ ಬಿಳಿ ಬಣ್ಣವನ್ನು ತುಂಬ ದೂರವರೆಗೂ ಕಾಣಿಸುತ್ತೆ. ಆ ಬಿಳಿ ಬಣ್ಣ ಅನ್ನೋದು ತುಂಬ ದೂರವರೆಗೂ ಕಾಣಿಸುತ್ತೆ. ಇದು ಪ್ರಾಣಿಗಳು ನೋಡೋಕ್ಕೆ ಸಾಧ್ಯವಾಗ್ತಿತ್ತು. ಈ ಬಣ್ಣ, ಬಿಳಿ ಬಣ್ಣ ಎಷ್ಟೇ ದೂರ ಆದ್ರೂ ಕೂಡ ಪ್ರಾಣಿಗಳು ಗುರುತು ಹಿಡಿತಾ ಇದ್ರು. ಸೊ ಆದ ಕಾರಣ ಈ ಕಾಡು ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳಲು ಕಡಿಮೆಯಾಗಿ ಗೋಚರಗೊಳ್ಳುವ ಬೆಳಕಿನ ಉಡುಗೆಯ ಬಣ್ಣವಾದ ಕಪ್ಪು ಮತ್ತು ನೀಲಿ ಬಣ್ಣಕ್ಕೆ ಬದಲಾವಣೆ ಮಾಡಿದ್ರು ಅಂತ ಗುರುಸ್ವಾಮಿಗಳು ಹೇಳ್ತಾರೆ. ಸೊ ಅಂದರೆ ಅರ್ಥ ಆಯ್ತಲ್ಲ ಸ್ವಾಮಿ ನಿಮಗೆ, ಸೊ ಹೆಂಗೆ ಇದು ಮಾರ್ಪಾಟಾಯಿತು ಅಂತೇಳಿ. ಸೊ ಈ ಕಾಡುಗಳ ಪ್ರಾಣಿಗಳ ರಕ್ಷಣೆ, ಅವುಗಳಿಂದ ರಕ್ಷಣೆಗೋಸ್ಕರ ಈ ಬಣ್ಣವನ್ನು ಬದಲಾವಣೆ ಮಾಡಿಕೊಂಡ್ರು. ಇದು ಇನ್ನೊಂದು ಕಥೆನೇ ಇದೆ ಸ್ವಾಮಿ, ಅದನ್ನು ಹೇಳ್ತೀನಿ ಮುಂದಕ್ಕೆ ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ. ಈ ವಸ್ತ್ರ ತೊಡಕ್ಕೆ ಏನು ಕಾರಣ ಅಂತ ಕೇಳಿದ್ರೆ, ನಮ್ಮ ಗುರುತಿಗಾಗಿ ವಸ್ತ್ರವನ್ನು ತೊಡೋದು ಸ್ವಾಮಿ. ಆಯಾ ಗುರುತಿಗಾಗಿ ನಾವು ಬಣ್ಣದ ಉಡುಪನ್ನು ತೊಡ್ತೀವಿ. ಅಂದರೆ ಬೇರೆಯವ್ರಿಗೆ ಗೊತ್ತಾಗಬೇಕು, ನಾವು ಮಾಲೆ ಧರಿಸಿದ್ದೀವಿ, ನಾವು ವ್ರತ ಆಚರಣೆ ಮಾಡ್ತಾ ಇದ್ದೀವಿ, ನಾವು ಶಬರಿಮಲೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಬೇರೆಯವರಿಂದ ರಕ್ಷಣೆಗಾಗಿ, ಬೇರೆಯವರಿಗೆ ತಿಳಿಸೋದಕ್ಕಾಗಿ ನಾವು ಈ ವಸ್ತ್ರವನ್ನು ತೊಡ್ತೇವೆ. ಸೊ ಯಾಕೆ ಇದು ಕಪ್ಪೇ ಆಗಬೇಕು, ಇದರ ನೀಲಿನೇ ಆಗಬೇಕು, ಯಾಕೆ ಕಾವಿನೇ ಆಗ್ಬೇಕಂತ ಹೇಳಿದ್ರೆ, ಈ ನೀಲಿ ಬಂದ್ಬಿಟ್ಟು ಏನಂದರೆ ಭಗವಂತನಿಗೆ ತನ್ನ ತಾಯಿಯಾದಂತಹ ಮೋಹಿನಿ ವಿಷ್ಣು ಅವ್ರಿಗೆ ತುಂಬ ಇಷ್ಟವಾದ ಒಂದು ಬಣ್ಣ. ಅವ್ರು ನೀಲ ವಸ್ತ್ರಧಾರಿ ಅಂತಾರೆ ಅವ್ರಿಗೆ. ಸೊ ಆ ನೀಲಿ ಅವ್ರಿಗೆ ಇಷ್ಟವಾದ್ರಿಂದ ಆ ನೀಲಿ ವಸ್ತ್ರವನ್ನು ಧರಿಸ್ತಾರೆ. ಸೊ ನೆಕ್ಸ್ಟ್ ಬಂದ ಕಾವಿ ಬಂದು ಶಿವನಿಗೆ ತುಂಬ ಇಷ್ಟವಾದಂಥ ಬಣ್ಣ. ಸೊ ಅದನ್ನು ಕಾವಿ ಧರಿಸ್ತಾರೆ. ಸೊ ನಂತರ ಕಪ್ಪು ಬಂದು ನಿಮಗೆಲ್ಲ ಗೊತ್ತು, ನಮ್ಮ ಅಯ್ಯಪ್ಪನಿಗೆ ಪ್ರಿಯವಾದ ಬಣ್ಣ. ಸೊ ಅದನ್ನು ಧರಿಸ್ತಾರೆ. ಸೊ ಇದಕ್ಕೆ ಇನ್ನೊಂದು ಕಥೆನೂ ಇದೆ ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ ಹೇಳ್ತೇನೆ ಅಯ್ಯಪ್ಪ, ಸ್ವಾಮಿ ಶರಣಂ.
ವಸ್ತ್ರಧಾರಿಯೇ ಸ್ವಾಮಿ ಅಯ್ಯಪ್ಪ.
ಸ್ವಾಮಿ ಶರಣಂ. ನೀವು ನೋಡಿರ್ತೀರ, ಈ ಗುರುಕುಲದಲ್ಲಿ ಶಿಷ್ಯಂದಿರು ಗುರುಗಳ ಹತ್ರ ಪಾಠ ಕಲಿತಾರೆ. ಈ ಪಾಠ ಕಲಿಯೋ ಸಮಯದಲ್ಲಿ ಗುರುಗಳು ಅವ್ರಿಗೆ ಏನು ಮಾಡ್ತಾರೆ ಅಂದರೆ, ಈಗ ನಾವು ಹೇಗೆ ಶಾಲೆಯಲ್ಲಿ ಒಂದನೇ ಕ್ಲಾಸ್ಗೆ ಒಂದು ಸಮವಸ್ತ್ರ, ಎರಡನೇ ಕ್ಲಾಸ್ಗೆ ಒಂದು ಸಮವಸ್ತ್ರ ಈ ರೀತಿ ಕೊಡ್ತೀವಲ್ಲ, ಆ ರೀತಿ ಆಯಾ ಒಂದು ಶಿಷ್ಯಂದರಿಗೆ ಒಂದು ಕಡಿಮೆ ಜ್ಞಾನ ಇರೋರಿಗೆ, ಏನು ಸಂಪೂರ್ಣವಾದ ಜ್ಞಾನನೇ ಇಲ್ಲ ಅವ್ರಿಗೆ ಅನ್ನೋರಿಗೆ ಕಪ್ಪು ವಸ್ತ್ರ ಕೊಡ್ತಾರೆ. ಸ್ವಲ್ಪ ಜ್ಞಾನ ಬಂದರೆ ಬಿಳಿ ಕೊಡ್ತಾರೆ. ಈ ರೀತಿ ಅವ್ರಿಗೆ 7 ರೀತಿಯ ಒಂದು ಬಟ್ಟೆಯನ್ನು ಕೊಡ್ತಾರೆ ಸ್ವಾಮಿ. ಸೊ ಇದ್ರ ಬಗ್ಗೆ ಇನ್ನೂ ವಿಷಯಗಳನ್ನ ಕಲೆ ಹಾಕ್ತಾ ಇದ್ದೀನಿ ಸ್ವಾಮಿ. ಸೊ ಮುಂದಿನ ವಿಡಿಯೋಲಿ ನಿಮಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳಿಸ್ತೀನಿ.
ಒಂದು ಕನಸಿನ ಲೋಕ.
ಶಬರಿಮಲೆಗೆ ಇಂತಹ ಬಣ್ಣದ ಬಟ್ಟೆನ ತೊಟ್ಟು ಬರಬೇಕಂತೇಳಿ ಯಾವುದೇ ರೀತಿ ನಿಯಮ ಇಲ್ಲ. ಅದೇ ರೀತಿ ಇದೇ ರೀತಿಯ ಬಟ್ಟೆನ ತೊಟ್ಟು ಬರಬಾರ್ದು ಅಂತೇಳಿ ಯಾವುದೇ ನಿರ್ಬಂಧವೂ ಇಲ್ಲ. ಆದ ಕಾರಣ ಭಕ್ತರು ಏನು ಮಾಡ್ತಿದ್ದಾರೆ ಅಂದರೆ, ಈ ಶಬರಿಮಲೆ ಯಾತ್ರೆಯಲ್ಲಿ ನಿಕ್ಕರು ಅಂದರೆ ಬರ್ಮೂಡ, ಅರ್ಧ ನಿಕ್ಕರು, ಪ್ಯಾಂಟು ಇವುಗಳನ್ನ ಧರಿಸ್ಕೊಂಡು ಹೋಗ್ತಾರೆ. ಇನ್ನು ಕೆಲ ಸ್ವಾಮಿಗಳು ಏನು ಮಾಡ್ತಾರೆ, ಬುದ್ಧಿನೇ ಇಲ್ಲ ಅಂತ ಸ್ವಾಮಿಗಳು ಕತ್ತೆ ಥರ ವಯಸ್ಸಾಗಿದೆ ಈ ಮಾತನ್ನ ಬಳಸಬಾರ್ದು ಅಯ್ಯಪ್ಪ ಸ್ವಾಮಿ ಶರಣ, ಕತ್ತೆ ಥರ ವಯಸ್ಸಾಗಿದ್ರೆ ಕೂಡ ಅಂಡರ್ವೇರ್ ಹಾಕೊಂಡು ಯಾತ್ರೆ ಮಾಡ್ತಾರೆ, ಅಂಡರ್ವೇರಲ್ಲಿ ಬೆಟ್ಟ ಹತ್ತಾರೆ ಸ್ವಾಮಿ. ಇದು ತುಂಬಾ ದೊಡ್ಡ ತಪ್ಪು ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ.
ನಾವು ಆ ಪುಣ್ಯವಾದ ಪವಿತ್ರವಾದ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಆ ಕ್ಷೇತ್ರ ಬಂದು ನಮ್ಮ ಜೀವನವನ್ನು, ನಮ್ಮ ಜೀವನದ ದಾರಿಯನ್ನು ಬದಲಾವಣೆ ಮಾಡುವಂಥ ಕ್ಷೇತ್ರ. ಇನ್ನೊಂದೇನೆಂದರೆ ಮೋಕ್ಷ ನೀಡುವಂಥ ಕ್ಷೇತ್ರ. ಈ ಕ್ಷೇತ್ರಕ್ಕೆ ನಾವು ಯಾವ ರೀತಿಯ ಬಟ್ಟೆನ ತೊಟ್ಕೊಂಡು ಹೋಗ್ಬೇಕು ಸ್ವಾಮಿ, ಯೋಚನೆ ಮಾಡಿ ಅಯ್ಯಪ್ಪ. ಸೊ ನನ್ನ ಕೇಳಿದ್ರೆ ನೀವು ಕಪ್ಪು ಮತ್ತು ನೀಲಿ ಬಟ್ಟೆನ ತೊಟ್ಕೊಂಡು ಹೋಗ್ಬೋದು ಸ್ವಾಮಿ, ಶರ್ಟ್ ಕೂಡ ಹಾಕೊಂಡು ಹೋಗ್ಬೋದು ಅದೇ ಬಣ್ಣದ್ದು. ಇನ್ನು ಕೆಲ ಜನ ಏನು ಮಾಡ್ತಾರೆ ಅಂದರೆ ಅರ್ಧ ಅಯ್ಯಪ್ಪನ ಬಟ್ಟೆ ಇರುತ್ತೆ, ಇನ್ನು ಅರ್ಧ ಸಿಬಿಲ್ ಬಟ್ಟೆ ಇರುತ್ತೆ. ಸೊ ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಪರಿಪೂರ್ಣವಾಗಿ ಕಪ್ಪು ಕಪ್ಪಾಗಿರಲಿ, ನೀಲಿ ನೀಲಾಗಿ, ಇಲ್ಲಾಂದರೆ ಕಪ್ಪು ಕಪ್ಪು ಪಂಚೆ ಇಲ್ಲ ನೀಲಿ ಶರ್ಟು ಈ ರೀತಿ ಹಾಕ್ಕೊಂಡು ಹೋಗಿ ಸ್ವಾಮಿ. ಸೊ ಕಪ್ಪು ಅಥವಾ ನೀಲಿ ಎರಡರಲ್ಲಿ ಒಂದು ನೀವು ಹಾಕೋಬೋದು, ಎರಡು ಧರಿಸ್ಕೋಬೋದು. ಆದರೆ ಸಿವಿಲ್ ಬಟ್ಟೆಗಳನ್ನ ಧರಿಸ್ಕೋಬೇಡಿ ಸ್ವಾಮಿ, ಬಣ್ಣ ಬಣ್ಣದ ಬಟ್ಟೆಗಳನ್ನ ಧರಿಸ್ಬೇಡಿ ಅಯ್ಯಪ್ಪ ಸ್ವಾಮಿ ಶರಣಂ. ಯಾಕಂದರೆ ನಮಗೆ ಮೋಕ್ಷ ನೀಡುವ ಕ್ಷೇತ್ರ ಸ್ವಾಮಿ ಅದು, ಆಯಿತಾ. ಅದನ್ನು ನಾವು ಯಾವ ರೀತಿ ಆ ಕ್ಷೇತ್ರಕ್ಕೆ ನಾವು ಕಾಲಿಡುವಾಗ ಯಾವ ರೀತಿ ಇರಬೇಕು ಸ್ವಾಮಿ, ಅದನ್ನು ಸ್ವಲ್ಪ ಯೋಚನೆ ಮಾಡಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಇವಾಗ ಶಬರಿಮಲೆ ಯಾತ್ರೆಯಲ್ಲಿ ಎಲ್ಲ ಕಡೆ ನೀವು ನೋಡಿರ್ತೀರ, ಕಪ್ಪು ಮತ್ತು ನೀಲಿ ಹೆಚ್ಚಿಗೆ ಕಾಣಿಸ್ಕೊಳ್ಳುತ್ತೆ. ಇದ್ರ ಜೊತೆಗೆ ಕಾವಿ ಕೂಡ ಧರಿಸ್ತಾರೆ. ಸೊ ಇದು ಮೂರು ಭಗವಂತನಿಗೆ ತುಂಬ ಪ್ರಿಯವಾದಂತ ಹೇಳಿದ್ದೀನಿ. ಇದಕ್ಕೆ ಇನ್ನೊಂದು ಕಾರಣನೂ ಇದೆ ಸ್ವಾಮಿ. ಸೊ ಅದ್ರ ಬಗ್ಗೆ ನಾನು ಮುಂದಿನ ವಿಡಿಯೋಲಿ ತಿಳ್ಕೊಳ್ಳೋಣ ಸ್ವಾಮಿ. ಯಾಕಂದರೆ ವಿಡಿಯೋ ದೊಡ್ಡದಾದರೆ ಯಾರು ನೋಡೋದಿಲ್ಲ ಅಯ್ಯಪ್ಪ. ಸೊ ಅದಕ್ಕಾಗಿ ನಾನು ಇದನ್ನು ಎರಡು ಪಾರ್ಟಾಗಿ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ವಾಮಿ ಶರಣಂ. ಇನ್ನೊಂದು ವಿಚಾರ ನಿಮಗೆ ತಿಳಿಸೋಕೆ ಆಸೆ ಪಡ್ತೀನಿ ಸ್ವಾಮಿ. ಈ ನೀವು ಬೆಟ್ಟ ಹತ್ತುವಾಗ ನಿಮ್ಮ ಶರ್ಟನ್ನ ನೀವು ಹಾಕಿರೋ ಅಂಗಿನ ತೆಗೆದುಬಿಡಿ ಸ್ವಾಮಿ. ಸೊ ಯಾಕಂದರೆ ಅಲ್ಲಿ ಪರಿಸರದಲ್ಲಿ ಉತ್ತಮವಾದ ಗಾಳಿ ಇರುತ್ತೆ, ನಿಮ್ಗೆ ಗೊತ್ತು, ತುಂಬಾ ಚೆನ್ನಾಗಿರುತ್ತೆ ಗಾಳಿ. ಅದಲ್ಲದೆ ಅಲ್ಲಿ ಬೆಳೆಯುವ ಎಷ್ಟೋ ಮರಗಿಡಗಳು ಅದೇ ಹೇಳ್ತಾರೆ ಮೂಲಿಕೆಯಿಂದ ಬೆಳೆದಿರುತ್ತೆ ಸ್ವಾಮಿ. ಮೂಲಿಕೆ ಉಳ್ಳಂಥ ಗಿಡ ಮರಗಳು ಅಲ್ಲಿದೆ. ಸೊ ಅದರ ಒಂದು ಗಾಳಿ ನಮ್ಮ ದೇಹಕ್ಕೆ ತಾಕಿದ್ರೆ ನಮ್ಮಲ್ಲಿರುವ ಎಷ್ಟೋ ಏನು ಹೇಳ್ತಾರೆ ನೋವುಗಳು, ಕಾಯಿಲೆಗಳು ನಿವಾರಣೆ ಆಗೋ ಸಾಧ್ಯತೆಗಳಿರುತ್ತೆ ಸ್ವಾಮಿ. ಸೊ ಅದರಿಂದ ನೀವು ಯಾತ್ರೆ ಮಾಡುವಾಗ, ಬೆಟ್ಟ ಹತ್ತುವಾಗ ಪ್ರಮುಖವಾಗಿ ನೀವು ಬೆಟ್ಟ ಹತ್ತುವಾಗ ನಿಮ್ಮ ಅಂಗಿಯನ್ನು ಬಿಚ್ಚಿ ಪಂಚೆಯಲ್ಲಿ ನೀವು ಬೆಟ್ಟ ಹತ್ತಿ ಸ್ವಾಮಿ. ಇದು ತುಂಬ ಶ್ರೇಷ್ಠ ಅಯ್ಯಪ್ಪ. ಅದೇ ರೀತಿ ನಾನು ಬೇಡ್ಕೊಳ್ಳೋದು ಏನಂದರೆ, ದಯವಿಟ್ಟು ಈ ಪ್ಯಾಂಟು, ಈ ಅರ್ಧ ನಿಕ್ಕರ್ಗಳನ್ನ ಹಾಕ್ಕೊಂಡು ಹೋಗಬೇಡಿ ಸ್ವಾಮಿ. ಸೊ ಮೆಟ್ಲು ಕೂಡ ಹಾಗೆ ಹತ್ತಾರೆ ಸ್ವಾಮಿ, ಆ ಪ್ಯಾಂಟ್ ನಿಕ್ಕರ್ಗಳನ್ನ ಹಾಕ್ಕೊಂಡು ಹತ್ತಾರೆ ಸ್ವಾಮಿ. ನಿಜವಾಗ್ಲೂ ಅದು ನೋಡೋಕ್ಕೆ ನಮಗೆ ಸಹಿಸೋದಿಲ್ಲ ಸ್ವಾಮಿ. ದಯವಿಟ್ಟು ಆ ರೀತಿ ಮಾಡೋಕೆ ಹೋಗ್ಬಿಡಿ ಅಯ್ಯಪ್ಪ. ಸ್ವಾಮಿ ಶರಣ. ಪಂಚೆ ಉಟ್ಕೊಂಡು ಹೋಗಿ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಏನಿ ಅನುಬಂಧ ಸ್ವಾಮಿ, ಏನಿ ಆನಂದ.
ಸ್ವಾಮಿಗಳು ಯಾರಾದರೂ ಸಬ್ಸ್ಕ್ರೈಬರ್ ಆಗದೆ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ವಾಮಿ. ಯಾಕೆಂದರೆ ನಾವು ನೀಡುವಂಥ ವಿಡಿಯೋ ನಿಮಗೆ, ಇಲ್ಲಿ ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮಗೆ ಬರುತ್ತೆ. ಸೊ ಅದರಿಂದ ನೀವು ನೋಡ್ಬೋದು, ನಿಮಗೆ ಈಸಿ ಆಗುತ್ತೆ ಸ್ವಾಮಿ. ಇನ್ನೊಂದೇನೆಂದರೆ ನೀವು ನೋಡೋದ್ರಿಂದ, ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ನೋಡೋದ್ರಿಂದ ಎಷ್ಟೋ ಜನ ಅಯ್ಯಪ್ಪ ಭಕ್ತರಿಗೆ, ಗೊತ್ತಿಲ್ಲದಿರೋ ಅಯ್ಯಪ್ಪ ಭಕ್ತರಿಗೆ ಈ ಲಿಂಕ್ ಯೂಟ್ಯೂಬ್ ಅವರು ಕಳಿಸ್ಕೊಡ್ತಾರಂತೆ ಸ್ವಾಮಿ. ಸೊ ಅದರಿಂದ ಇದು ಇನ್ನೂ ಹೆಚ್ಚಿಗೆ ಭಕ್ತರಿಗೆ ಹೋಗಿ ಸೇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದು ಒಂದು ಪುಣ್ಯದ ಕಾರ್ಯವೇ. ಸ್ವಾಮಿ ಶರಣಂ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ವಾಮಿಯೇ ಶರಣಮಯ್ಯಪ್ಪ. ಅದೇ ರೀತಿ ಒಂದು ಮಂಡಲ ಕಾಲ ವ್ರತವಿದ್ದು ಶಬರಿಮಲೆ ಯಾತ್ರೆ ಮಾಡಿ ಅಯ್ಯನನ್ನ ದರ್ಶನ ಮಾಡಿ ಅವನ ಕೃಪೆಗೆ ಪಾತ್ರರಾಗೋಣ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ. ಅವನ ಕೃಪೆಯನ್ನು ಹೊಂದೋಣ. ಸ್ವಾಮಿ ಶರಣಂ.
ಕಾರ್ತಿಕ ಬಂದಿದೆ, ಇರುಮುಡಿ ಕಟ್ಟುವ ಸಮಯ ಬಂದಿದೆ, ಸ್ವಾಮಿ ಕಾಣೋ ಆಸೆ ಬಂದ.